ಬೆಂಗಳೂರು ಗ್ರಾಮಾಂತರ ಜಿಲ್ಲಾಧ್ಯಕ್ಷರಾದ ಸಿ.ಆರ್ ಗೌಡ ಹಾಗೂ ಡಾಕ್ಟರ್ ವಿ. ಆಂಜನಪ್ಪ ಅವರ ಶಿಫಾರಸ್ಸಿನ ಮೇರೆಗೆ ಕಾರ್ಮಿಕ ವಿಭಾಗದ ರಾಜ್ಯ ಕಾರ್ಯದರ್ಶಿಯಾಗಿ ಎನ್.ಬಿ ಗಿರೀಶ್ ಕುಮಾರ್ ಅವರನ್ನು ರಾಜ್ಯಾಧ್ಯಕ್ಷರಾದ ಕೆ.ಪುಟ್ಟಸ್ವಾಮಿ ಗೌಡರು ನೇಮಕ ಮಾಡಿ ಆದೇಶ ಪತ್ರ ನೀಡಿದರು.
ಜವಾಬ್ದಾರಿ ಕಾರ್ಮಿಕ ಇಲಾಖೆ ನೀಡಿದ್ದಾರೆ ಡಾಕ್ಟರ್, ಏನು ಹೇಳ್ತಾರೆ?
ಇದು ಸಂತೋಷ ತರುವಂಥ ವಿಷಯ. ಆಮೇಲೆ ನಾನೊಬ್ಬ ಯುವಕನ ಗುರುತಿಸಿ ನಮ್ಮ ಆಂಜನಪ್ಪ ಅವರು ಮತ್ತು ಸಿ.ಆರ್ ಗೌಡರು ನನಗೆ ಈ ಹುದ್ದೆಯನ್ನು ಅಲಂಕರಿಸಿದ್ದಾರೆ. ಸೊ ಹಾಗಾಗಿ ನಾನು ಪುಟ್ಟಸ್ವಾಮಿಗೌಡರಿಗೆ ತುಂಬ ಆಭಾರಿಯಾಗಿರ್ತೀನಿ. ಆಮೇಲೆ ಅವ್ರು ಕೊಟ್ಟಂಥ ಮಾರ್ಗದರ್ಶನದ ಮುಖಾಂತರ ನಾನು ಕಾರ್ಮಿಕ ಇಲಾಖೆಯಲ್ಲಿ ಏನೇನು ಮಾಡಬೇಕೋ ಅದನ್ನು ನಾನು ಕಾರ್ಯನಿರ್ವಹಿಸ್ತೀನಿ ಅಂತ ಈ ಮೂಲಕ ತಿಳಿಸೋಕ್ಕೆ ಇಷ್ಟಪಡ್ತೀನಿ. ಆಮೇಲೆ ನನ್ನ ಕಡೆ ಏನೇನು ಶಕ್ತಿ ಮೀರಿ ಕೆಲಸ ಮಾಡಬೇಕು ಕಾರ್ಮಿಕರಿಗೆ, ಆಮೇಲೆ ದೀನ ದಲಿತರಿಗೆ ಎಲ್ಲರಿಗೂ ಸ್ವಲ್ಪ ಏನು ನನ್ನ ವಿಚಾರಧಾರೆಯನ್ನು ತಿಳಿಸ್ಬೇಕು, ಅವ್ರಿಗೆ ಸಂಕಷ್ಟಗಳನ್ನ ಏನು ಪರಿಹಾರ ಮಾಡಬೇಕು ಅಂತ ನಾನು.